ಹರೇ ಶ್ರೀನಿವಾಸ. ಶ್ರೀ ಪಾಂಡುರಂಗಿ ಹುಚ್ಚಾಚಾರ್ಯರು ಇಂದಿರೇಶ ಎಂಬ ಅಂಕಿತದಿಂದ ರಚಿಸಿರುವಂಥ ಮಹಾಲಕ್ಷ್ಮೀ ದೇವಿಯ ಒಂದು ಪದ್ಯ, ಹೊಸ ಕಣ್ಣು ಎನಗೆ ಹಚ್ಚಲಿಬೇಕು ಜಗದಂಬ. ಈ ಹಾಡಿನೊಳಗೆ ದಾಸರು ಏನ ಸಂದೇಶವನ್ನು ಕೊಡ್ತಾರ ಅನ್ನೋದನ್ನು ತಿಳ್ಕೊಂಡು ಈ ಹಾಡನ್ನು ನೋಡೋಣಂತ. ಹೊಸ ಕಣ್ಣು ಎನಗೆ ಹಚ್ಚಲಿಬೇಕು ಜಗದಂಬ ಅಂತಕೊಂಡಿಲ್ಲೇ ಲಕ್ಷ್ಮೀದೇವಿಗೆ ಪ್ರಾರ್ಥನೆಯನ್ನು ಮಾಡ್ತಾರೆ ದಾಸರು. ಜಗದಂಬ, ಜಗತ್ತಿಗೆ ತಾಯಿಯಾಗಿರ್ತಕ್ಕಂಥ ಮಹಾಲಕ್ಷ್ಮಿಗೆ ಪ್ರಾರ್ಥನೆಯನ್ನು ಮಾಡ್ಕೋತಾರೆ. ನನಗೆ ಹೊಸ ಕಣ್ಣು ಹಚ್ಚು, ಭಗವಂತನನ್ನು ನೋಡಲಿಕ್ಕೆ ನನಗೊಂದು ಹೊಸ ಕಣ್ಣನ್ನು ನೀನು ಹಚ್ಚಬೇಕು ಅಂತಕೊಂಡು ಪ್ರಾರ್ಥನೆಯನ್ನು ಮಾಡ್ಕೋತಾರೆ. ಇಲ್ಲಿ ಹೊಸ ಕಣ್ಣು ಅಂತಂದ್ರೆ ಇದು ಯಾವ ಕಣ್ಣು ಅಂತಂದ್ರೆ ಜ್ಞಾನವೆಂಬ ಕಣ್ಣನ್ನು ನಮಗೆ ನೀನು ಹಚ್ಚು ಅಂತಕೊಂಡು ಕೇಳ್ತಾರೆ. ಯಾಕಂದ್ರೆ ಭಗವಂತನನ್ನು ನಾವು ಕಾಣಬೇಕಾದ್ರೆ ಕೇವಲ ಜ್ಞಾನದಿಂದ ಮಾತ್ರ ನಾವು ಭಗವಂತನನ್ನು ಕಾಣಲಿಕ್ಕೆ ಸಾಧ್ಯ. ಭಗವಂತನನ್ನು ನಾವು ತಿಳಿಬೇಕಾದ್ರೆ ಭಗವಂತ ವೇದಕ್ಕೆ, ವೇದದಿಂದ ನಾವು ಭಗವಂತನನ್ನು, ವೇದ ನಮ್ಗೆ ಭಗವಂತನ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳಿಸಿಕೊಡ್ತದೆ. ಭಗವಂತನ ಗುಣಗಳನ್ನು, ಕ್ರಿಯೆಗಳನ್ನು ಎಲ್ಲವನ್ನ ತಿಳಿಸಿಕೊಡದಂಥ ಕ ತಿಳಿಸಿಕೊಡುವಂಥದ್ದು ವೇದಗಳು. ಅಂಥದ್ದು ವೇದಗಳಿಗೆ ಅಭಿಮಾನಿ ಆಗಿರ್ತಕ್ಕಂಥವಳು ಮಹಾಲಕ್ಷ್ಮೀ ದೇವಿ. ಅದಕ್ಕೆ ಮಹಾಲಕ್ಷ್ಮೀ ದೇವಿಯೊಳಗೆ ಸಾಕಷ್ಟು ಕಡೆ ದಾಸರು ಪ್ರಾರ್ಥನೆಯನ್ನು ಮಾಡ್ಕೋತಾರ. ನಾವು ನೋಡ್ತೀವಿ, ಮಹಾಲಕ್ಷ್ಮಿಗೆ ಪ್ರಾರ್ಥನೆಯನ್ನು ಮಾಡ್ಕೋಬೇಕಾದ್ರೆ ಆ ಭಗವಂತನನ್ನು ನಮಗೆ ತೋರಿಸು ಅಂತಕೊಂಡು ಪ್ರಾರ್ಥನೆಯನ್ನು ಮಾಡ್ಕೋತಾರ. ವೆಂಕಟಾದ್ರಿ ನಿಲಯನ ಪಂಕಜನಾಭನ ತೋರವ್ವ ಲಕುಮಿ ಅಂತಕೊಂಡು ಒಂದು ಕಡೆ ಮೋಹನದಾಸರು ಹೇಳ್ತಾರೆ. ಅನೇಕ ಕಡೆ ಭಾಮೇನಿ ತಂದು ತೋರೆ ಅಂತಿಕೊಂಡು ಒಂದು ಕಡೆ ಕಾಖಂಡಿಕೆ ಕೃಷ್ಣದಾಸರು ಹೇಳ್ತಾರೆ. ಕಾಖಂಡಿಕೆ ಕೃಷ್ಣದಾಸರಂತೂ ಸಾಕಷ್ಟು ಲಕ್ಷ್ಮೀದೇವಿ ಮೇಲೆ ಪದ್ಯಗಳನ್ನು ಬರೆದು ಪ್ರತಿಯೊಂದು ಪದ್ಯದೊಳಗೂ ಅವರು ಕೂಡ ಭಗವಂತನನ್ನು ತೋರಿಸು ಅನ್ಲಿಕ್ಕೆ ಸಾಕಷ್ಟು ಪದ್ಯಗಳನ್ನು ರಚನೆಯನ್ನು ಮಾಡ್ಯಾರ. ರಘುಪತಿಯ ತೋರಮ್ಮ ರಾಜೀವಾಂಬಕಿ ಬಾರಮ್ಮ ಅಂತಿಕೊಂಡು ಶ್ರೀರಾಮಚಂದ್ರನ ತೋರಿಸು ಅಂತಿಕೊಂಡು ಸೀತಾದೇವಿಗೆ ಪ್ರಾರ್ಥನೆಯನ್ನು ಮಾಡ್ಕೋತಾರೆ ಕಾಖಂಡಿಕೆ ಕೃಷ್ಣದಾಸರು. ಮತ್ತು ಕರೆದು ತಾರೆ ನೀರೇ ರಾಮನ ಅಂತಿಕೊಂಡು ಒಂದು ಕಡೆ ಪ್ರಾರ್ಥನೆ ಮಾಡ್ಕೋತಾರೆ. ಹಿಂಗೆ ಸಾಕಷ್ಟು ಅನೇಕ ಪದ್ಯಗಳ ಕಾಖಂಡಕಿ ಕೃಷ್ಣದಾಸರು ಮಹಾಲಕ್ಷ್ಮಿಗೆ ಭಗವಂತನನ್ನು ತೋರಿಸು ಅಂತಿಕೊಂಡು ಪ್ರಾರ್ಥನೆಯನ್ನೇ ಮಾಡ್ಕೊಳ್ಳುವಂಥದ್ದೇ ಸಾಕಷ್ಟು ಪದ್ಯಗಳವ. ಅದಕ್ಕೆ ಅನೇಕ ದಾಸರು ಕೂಡ ಈ ರೀತಿ ಪದ್ಯಗಳನ್ನು ಬರೆದಾರ ಮಹಾಲಕ್ಷ್ಮೀ ದೇವಿ ಮೇಲೆ. ಅದೇ ರೀತಿ ಇಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಹೇಳ್ತಾರೆ ಆಚಾರ ಪಾಂಡುರಂಗಿ ಹುಚ್ಚಾಚಾರ್ಯರು. ಹೊಸ ಕಣ್ಣು ಎನಗೆ ಹಚ್ಚಲೇಬೇಕು ಅಂದ್ರೆ ಭಗವಂತನನ್ನು ನಮಗೆ ಕಾಣಲಿಕ್ಕೆ ನೀನು ನಮಗೆ ಜ್ಞಾನವನ್ನು ಕೊಡು ಅಂತಿಕೊಂಡು ಪ್ರಾರ್ಥನೆಯನ್ನು ಮಾಡ್ಕೋತಾರೆ ಮಹಾಲಕ್ಷ್ಮೀ ದೇವಿಗೆ. ನಾವು ಮಹಾಲಕ್ಷ್ಮಿ ಅಂದ ಕೂಡಲೇ ನಾವೇನು ತಿಳ್ಕೊತೀವಿ, ಲಕ್ಷ್ಮಿ ಅಂದ ತಕ್ಷಣ ಕೇವಲ ದುಡ್ಡು ಅಂತ ಮಾತ್ರ ತಿಳ್ಕೊತೀವಿ. ಕೇವಲ ದುಡ್ಡಿನಿಂದ ಮಾತ್ರ ನಾವು ಲಕ್ಷ್ಮಿಯನ್ನು ಪಡೆಯಲಿ, ದುಡ್ಡು ಮಾತ್ರ ಲಕ್ಷ್ಮಿಯಲ್ಲಿ ನಾವು ಪ್ರಾರ್ಥನೆಯನ್ನು ಕೇಳ್ಕೋಬಾರ್ದು.
ಮಹಾಲಕ್ಷ್ಮೀ ದೇವಿ ಮುಖ್ಯವಾಗಿ ನಾವು ಕೇಳ್ಕೋಬೇಕಾಗಿದ್ದಂದ್ರೆ ಜ್ಞಾನ ಮತ್ತು ಭಕ್ತಿಯನ್ನು ಮಹಾಲಕ್ಷ್ಮಿಗೆ ಕೇಳ್ಕೋಬೇಕು. ಯಾಕಂದ್ರೆ ಭಗವಂತನೇ ನಮಗೆ ಒಲದ ಮೇಲೆ ನಮಗೇನ ತಾನೇ ಕಡಿಮೆ ಆಗ್ಲಿಕ್ಕೆ ಸಾಧ್ಯದ. ಭಗವಂತ ಮಹಾಲಕ್ಷ್ಮಿ ಎಲ್ಲ ಭಗವಂತ ಇರ್ತಾನಲ್ಲ, ಲಕ್ಷ್ಮಿ ಇದ್ದೇ ಇರ್ತಾಳಲ್ಲಿ. ಯಾಕೆ ಭಗವಂತನನ್ನ ಹಿಂದೆ ಹೆಜ್ಜೆ ಮೇಲೆ ಹೆಜ್ಜೆ ನಿಕ್ಕೂತ ಅಂತಿಕೊಂಡು ಪುರಂದರದಾಸರು ಹೇಳ್ದಂಗೆ ಎಲ್ಲ ಭಗವಂತ ಹೆಜ್ಜೆ ಇಟ್ಕೋತ ಹೋಗ್ತಾನೆ, ಅಲ್ಲಿ ಮಹಾಲಕ್ಷ್ಮಿ ಇದ್ದೇ ಇರ್ತಾಳೆ. ಅದಕ್ಕೆ ಭಗವಂತನ ಒಳಗೆ ನಾವು ನಮಗೆ ಭಗವಂತನ ಅನುಗ್ರಹ ನಮ್ಗೆ ಆತಂದ್ರೆ ಮಹಾಲಕ್ಷ್ಮಿ ಅನುಗ್ರಹ ಆಗೇ ಆಗ್ತದೆ. ಅದಕ್ಕೆ ನಾವು ಮಹಾಲಕ್ಷ್ಮಿಗೆ ಏನು ಕೇಳ್ಕೋಬೇಕು, ಭಗವಂತನನ್ನು ತೋರಿಸು ಅಂತಿಕೊಂಡು ನಾವು ಮಹಾಲಕ್ಷ್ಮಿಗೆ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಭಗವಂತನ ನೋಡ್ಬೇಕಾದ್ರೆ ನಮ್ಗೆ ಏನು ಬೇಕು, ಜ್ಞಾನ ಮತ್ತು ಭಕ್ತಿ ಬೇಕು. ಅದಕ್ಕೆ ಅಂಥ ಕಣ್ಣನ್ನು ನಮಗೆ ಹಚ್ಚು ಅಂತಿಕೊಂಡಿಲೆ ಜ್ಞಾನ ಭಕ್ತಿ ಎಂಬ ಕಣ್ಣನ್ನು ಹಚ್ಚು ಅಂತಿಕೊಂಡು ಜಗದಂಬೆ ಜಗತ್ತಿಗೆ ತಾಯಿಯಾಗಿರ್ತಕ್ಕಂಥ ನೀನು ಅಂಥ ಕಣ್ಣನ್ನು ಹಚ್ಚು ಅಂತಿಕೊಂಡು ಪ್ರಾರ್ಥನೆಯನ್ನು ಮಾಡ್ಕೋತಾರೆ. ವಸುದೇವ ಸುತನ, ವಸುದೇವ ಸುತ ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ. ಆ ಭಗವಂತನನ್ನು ನೋಡಲಿಕ್ಕೆ ನನಗೆ ಕಾಣ್ ಕಾಂಬುದಕ್ಕೆ ಕಾಣಲಿಕ್ಕೆ ನನಗೆ ಜ್ಞಾನ ಭಕ್ತಿ ಎಂಬ ಕಣ್ಣನ್ನು ಹಚ್ಚು ಅಂತಿಕೊಂಡು ಕೇಳ್ಕೋತಾರ. ಘರ್ಷಣೆಯಾಗಿದೆ ಭವ ವಿಷಯ ವಾರಿಧಿಯವಳು. ಭವ ಅಂತಂದ್ರೆ ಸಂಸಾರ ಅಂತ ಭಗ ಈ ಸಂಸಾರವೆಂಬ ವಾರಿಧಿ ಅಂದ್ರೆ ಸಮುದ್ರ, ವಾರಿ ಅಂತಂದ್ರೆ ನೀರು, ಸಮುದ್ರಕ್ಕೆ ನೀರಿನ ಒಂದು ಸಮುದ್ರಕ್ಕೆ ಅದಕ್ಕೆ ವಾರಿಧಿ ಅಂತಂದ್ರೆ ಸಮುದ್ರ, ವಾರಿ ಅಂತಂದ್ರೆ ನೀರು, ವಾರಿಧಿ ಅಂತಂದ್ರೆ ಸಮುದ್ರ ಅಂತ ಸಂಸಾರವೆಂಬ ಸಮುದ್ರದೊಳಗೆ ನನಗೆ ಏನಾಗದ, ನಾನು ಭಾಳ ಘರ್ಷಣೆ ಪಟ್ಟಿನಿ, ಭಾಳ ನಾನು ಕಷ್ಟವನ್ನು ಪಡ್ತಾ ಇದ್ದೀನಿ. ಅದಕ್ಕೆ ನನಗೆ ನೀನು ಶಶಿಮುಖಿ ಕರುಣಾದಿ ಕಾಯೆ, ನನಗೆ ಶಶಿಮುಖಿ ಅಂದ್ರೆ ಚಂದ್ರಮುಖಿ ಆಗಿರ್ತಕ್ಕಂಥ ನೀನು ಕರುಣದಿಂದ ನಮ್ಮನ್ನು ಕಾಪಾಡು ಅಂತಿಕೊಂಡು ಪ್ರಾರ್ಥನೆಯನ್ನು ಮಾಡ್ಕೋತಾರೆ. ಯಾಕಂದ್ರೆ ನಾವು ಲಕ್ಷ್ಮೀದೇವಿಗೆ ನಾವು ಭಗವಂತನೊಳಗೆ ಲಕ್ಷ್ಮೀದೇವಿಗೆ ಪ್ರಾರ್ಥನೆ ಮಾಡ್ಕೋಬೇಕಾದ್ರೆ ನಾವು ಕರುಣದಿಂದ ಮಾತ್ರ ಭಗವಂತನ ಕಾರುಣ್ಯವನ್ನು ಮಾತ್ರ ಕೇಳ್ಕೋಬೇಕು. ಯಾಕಂದ್ರೆ ನಮ್ಮಿಂದ ಅನ ಹೆಜ್ಜೆ ಇಟ್ಟು ಅನಂತ ಅನಂತ ಅಪರಾಧಗಳು ನಮ್ಮ ಕಡೆಯಿಂದ ಆಗ್ತಿರ್ತಾವೆ. ಭಗವಂತ ನಮ್ಗೆ ಅನುಗ್ರಹ ಮಾಡಬೇಕಾದ್ರೆ ನಮ್ಮ ಮೇಲಿನ ಕಾರುಣ್ಯದಿಂದ ಮಾತ್ರ ನಮ್ಗೆ ಅನುಗ್ರಹ ಮಾಡಲಿಕ್ಕೆ ಸಾಧ್ಯ. ಅದಕ್ಕೆ ನಾವು ಭಗವಂತನ ಕರುಣೆಯನ್ನು ಮಾತ್ರ ನಾವು ಕೇಳ್ಕೋಬೇಕು. ಅನಂತ ಅಪರಾಧಗಳು ಎನ್ನೊಳಗಿರಲು ಭಿನ್ನಹಕ್ಕೆ ಬಾಯಿಲ್ಲವಯ್ಯ ಅಂತಿಕೊಂಡು ಹೇಳ್ತಾರೆ. ಹಂಗೆ ಅಂತ ಅನಂತ ಅಪರಾಧಗಳು ನನ್ನ ಕಡೆಯಿಂದ ಆಗ್ತಿರ್ತಾವ, ಅದಕ್ಕೆ ನೀನು ಕರುಣಾದಿಂದ ಮತ್ತೆ ನಮ್ಮನ್ನು ಕಾಪಾಡು ಅಂತಿಕೊಂಡಲ್ಲೇ ಕೇಳ್ತಾರೆ. ಮುಂದೆ ಮೊದಲೇ ನುಡಿಯೊಳಗೆ ಹೇಳ್ತಾರೆ, ಪರರ ಅನ್ನವನುಂಡು ಪರರ ಧನವ ಕಂಡು ಪರಿಪರಿ ಕ್ಲೇಶಗಳಿಂದ. ಪರರ ಅನ್ನ ಅಂತಂದ್ರೆ ನಾವು ಎಷ್ಟೋ ತಿನ್ನಬಾರ್ದಂಥ ಎಲ್ಲೋ ಎಕಡೋ ಎಲ್ಲೋನೋ ಅಂಥ ಪದಾರ್ಥಗಳನ್ನ ತಿಂತಿರ್ತೀವಿ. ಯಾಕಂದ್ರೆ ನಾವು ತಿನ್ನೋ ಪದಾರ್ಥಗಳು ನಮ್ಮ ಮನಸ್ಸಿನ ಮೇಲೆ, ನಮ್ಮ ದೇಹದ ಮೇಲೆ ಎಲ್ಲ ಕಡೆ ಕೂಡ ಪರಿಣಾಮವನ್ನು ಬೀರ್ತದೆ. ಅದು ನಮ್ಮ ಗುಣಗಳನ್ನು ಕೂಡ ವ್ಯತ್ಯಾಸ ಮಾಡುವ ಒಂದು ಶಕ್ತಿ ನಾವು ತಿನ್ನೋ ಪದಾರ್ಥದೊಳಗಿರ್ತದೆ. ಅಂಥ ಅದಕ್ಕೆ ಸಿಕ್ಕ ಸಿಕ್ಕ ಕಡೆ ಎಲ್ಲೋ ಕೂಡ ನಾವು ಪರರ ಅನ್ನವನ್ನುಂಡು, ಎಷ್ಟೋ ಮಂದಿ ಹೇಳ್ತಾರೆ ಪರಾನ್ನವನ್ನು ಕೆಲವ್ರು ಬಿಟ್ಟು ಇನ್ನೊಬ್ಬರು ಒಟ್ಟು ಮನೆ ಬಿಟ್ಟು ಎಲ್ಲೂ ಹೊರಗೆ ಊಟ ಸುಧಾ ಮಾಡೋದಿಲ್ಲ. ಆ ಒಂದು ನಿಯಮವನ್ನು ಕೂಡ ಎಷ್ಟೋ ಜನ ಇಟ್ಕೊಂಡಿರ್ತಾರೆ. ಹಂಗೆ ಅಂಥದ್ದು ಬಿಟ್ಟು ಅಂಥ ಎಷ್ಟೋ ನಾವು ಯಾರ್ಯಾರೋ ಮಾಡಿದ ಪದಾರ್ಥಗಳನ್ನು ಎಲ್ಲೆಲ್ಲೋ ತಿಂತಿರ್ತೀವಿ. ಅದಕ್ಕೆ ಇಂಥ ಅನ್ನವನ್ನು ನಾವು ಬಿಡಬೇಕು. ಅದಕ್ಕೆ ಹೇಳ್ತಾರೆ ಪರರ ಅನ್ನವನ್ನುಂಡು, ಇಂಥ ಎಷ್ಟೋ ಅನ್ನವನ್ನು ಉಂಡಿನಿ, ಆಮೇಲೆ ಪರರ ಧನವ ಕಂಡು.
ಒಂದು ಕಡೆ ಹರಿಕಥಾಂಸಾರದೊಳಗೆ ಹೇಳ್ತಾರೆ, ನಿಂದರಿಂದಲಿ ಬಂದ ದ್ರವ್ಯವ ಕಣ್ದೆರೆದು ನೋಡದಲೆ ಶ್ರೀಮದ ಆನಂದ ತೀರ್ಥ ಅಂತರ್ಗತನ ಸರ್ವತ್ರ ಭಜಿಸುತ್ತಿರು ಅಂತ ಹೇಳ್ತಾರೆ. ಅಂದ್ರೆ ನಾವು ದುಡ್ಡು ನಮ್ಗೆ ಸಿಗ್ತದ, ಸುಲಭವಾಗಿ ಸಿಗ್ತದ ಅಂತಿಕೊಂಡು ಆ ದುಡ್ಡಿಗೆ ನಾವು ಆಶೆಯನ್ನು ಮಾಡಬಾರ್ದು. ನಾವು ಕಷ್ಟಪಟ್ಟ ದುಡ್ದಿದ್ದು ಭಗವಂತನ ನಮಗೆ ಎಷ್ಟು ನಮ್ಗೆ ಅನುಗ್ರಹ ಪೂರ್ವಕವಾಗಿ ಕೊಟ್ಟಿರ್ತಾನೋ ಅಷ್ಟನ್ನು ಮಾತ್ರ ನಾವು ಸ್ವೀಕಾರ ಮಾಡಬೇಕು. ಸಿಕ್ಕ ಸಿಕ್ಕ ಕಡೆ ನಾವು ದುಡ್ಡಿಗಾಗಿ ಕೈಯನ್ನು ಚಾಚಬಾರ್ದು. ಈಗ ಅನೇಕ ಕಡೆ ಭ್ರಷ್ಟಾಚಾರ, ಲಂಚ ಇವೆಲ್ಲ ನೋಡ್ತೀವಿ. ಆದ್ರೆ ಆ ದುಡ್ಡು ಯಾವತ್ತೂ ಕೂಡ ಅವನಿಗೆ ಅದು ಉಳಿಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಾವು ನಮಗೆ ಬಂದಿರತಕ್ಕಂಥ ದುಡ್ಡಿನೊಳಗೆ ಏನದ ಅದರೊಳಗೆ ಪ್ರಾಮಾಣಿಕತೆ ಮತ್ತು ಅದು ಭಗವಂತ ಅನುಗ್ರಹಪೂರ್ವಕವಾಗಿ ಕೊಟ್ಟಿರ್ತಕ್ಕಂಥದ್ದು ದುಡ್ಡಿರಬೇಕು. ಅದಕ್ಕೆ ಇಂಥ ಪರರ ಧನವ ಕಂಡು ಇಂಥ ಎಲ್ಲ ಎಷ್ಟೋ ಆದ ಇನ್ನೊಬ್ಬರ ದುಡ್ಡು ಇನ್ನೊಬ್ಬರ ಅನ್ನ ಉಂಡು ನಾನು ಭಾಳ ಪರಿಪರಿ ಕ್ಲೇಶಗಳಿಂದ ಅನೇಕ ದುಃಖಗಳಿಂದ ನಾನು ಒದ್ದಾಡ್ಲಿಕತ್ತೀನಿ. ಅದಕ್ಕೆ ನೀನು ವರಮಹಾಲಕ್ಷ್ಮಿ ನಿನ್ನ ಚರಣವ ಮೊರೆ ಹೊಕ್ಕೆ ಕರುಣಾದಿ ಕಣ್ಣೆತ್ತಿ ನೋಡಿ. ಅದಕ್ಕಿಂತ ಎಷ್ಟೋ ತಪ್ಪುಗಳನ್ನು ನಾನು ಮಾಡಿದ್ದೀನಿ, ಅದಕ್ಕೆ ಈಗ ನಿನ್ನ ಪಾದಗಳಿಗೆ ನಾನು ಶರಣಾಗತನಾಗಿದ್ದೀನಿ. ಅದಕ್ಕೆ ನೀನು ಕರುಣದಿಂದ ನನ್ನ ಕಣ್ಣೆತ್ತಿ ನೋಡಿ ನನ್ನನ್ನು ಈ ಎಲ್ಲ ಕ್ಲೇಶಗಳಿಂದ ನನ್ನನ್ನು ಮುಕ್ತಿಗೊಳಿಸು, ನನಗೆ ಸದ್ಬುದ್ಧಿಯನ್ನು ಕೊಡು. ಇಂಥ ಪರರ ಅನ್ನ ಪರರ ಧನ ಇವ್ಯಾವಕ್ಕೂ ಕೂಡ ನನಗೆ ಆಶೆ ಮಾಡದೇ ಇರೋ ಹಾಗೆ ನನ್ನನ್ನು ನೀನು ಕರುಣದಿಂದ ನನಗೆ ಸದ್ಬುದ್ಧಿಯನ್ನು ಕೊಟ್ಟು ನನಗೆ ಅನುಗ್ರಹ ಮಾಡು ಅಂತಿಕೊಂಡು ಕೇಳ್ತಾರೆ. ಮುಂದೆ ಎರಡನೇ ನುಡಿಯೊಳಗೆ ಹೇಳ್ತಾರೆ, ಮಂದಹಾಸಿನಿ ಭವ ಸಿಂಧುವಿನೊಳಗಿಟ್ಟು ಚಂದವೇ ಅಮ್ಮ ನೋಡುವುದು. ಮಂದಹಾಸಿನಿ ಅಂತಿಕೊಂಡು ಲಕ್ಷ್ಮಿಗೆ ಕರೀತಾರೆ. ಭವ ಸಿಂಧುವಿನೊಳಗಿಟ್ಟು, ಭವ ಅಂದ್ರೆ ಸಂಸಾರ, ಸಿಂಧು ಅಂತಂದ್ರೆ ಸಮುದ್ರ. ನಿನಗ ನಾವು ಭವ ಸಿಂಧುವಿನೊಳಗಿಟ್ಟು ಮಂದಹಾಸಿನಿ ಮಹಾಲಕ್ಷ್ಮಿ ನಿನಗ ನಮ್ಮನ್ನ ಈ ಸಂಸಾರವೆಂಬ ಸಮುದ್ರದೊಳಗಿಟ್ಟು ನಿಮಗ ನಾವು ಒದ್ದಾಡೋದನ್ನ ನೋಡೋದು ನಿನಗ ಚಂದ ಕಾಣಿಸ್ತಿದೇನೋ ಅಂತ ಕೇಳ್ತಾರ ಅವರು. ಮಂದಹಾಸಿನಿ ಭವ ಸಿಂಧುವಿನೊಳಗಿಟ್ಟು ಚಂದವೇ ಅಮ್ಮ ನೋಡುವುದು. ನಿನಗಿದು ನೋಡ್ಲಿಕ್ಕೆ ಏನು ಚಂದ ಕಾಣಿಸ್ತದನೋ, ನಿಮ್ಮ ನಾನು ನಿನ್ನ ನಿನ್ನ ಮಗಳು ಮಗನೋ, ನಾನು ನಿನ್ನ ಕಂದ ಇದ್ದೀನಿ, ಅದಕ್ಕೆ ನಾವು ಈ ಥರ ಒದ್ದಾಡೋದನ್ನು ನೋಡಲಿಕ್ಕೆ ನಿಮ್ಗೆ ಚಂದ ಕಾಣಿಸ್ತದೇನದು? ಅದಕ್ಕೆ ನಮ್ಮ ಕಂದನಂತೆಂದನ್ನು ಕುಂದುಗಳೆಣಿಸದೆ, ಅದಕ್ಕೆ ನಾವು ಎಷ್ಟೋ ತಪ್ಪುಗಳನ್ನು ಮಾಡಿ ಈ ಸಂಸಾರ ಸಮುದ್ರದೊಳಗೆ ಒದ್ದಾಡ್ಲಿಕತ್ತೀವಿ. ಅದಕ್ಕೆ ನಮ್ಮನ್ನು ನೀನು ನಿನ್ನ ಕಂದ ನಿನ್ನ ಕೂಸು ಅಂತ ತಿಳ್ಕೊಂಡು ಅನುಗ್ರಹದಿಂದ ಕರುಣದಿಂದ ನಮ್ಮ ಕುಂದುಗಳೆಣಿಸದೆ ನಮ್ಮ ತಪ್ಪುಗಳನ್ನು ಎಣಿಸಲಾರದೆ ಮಂದರೋದ್ಧರನ ತೋರಮ್ಮ ಅಂತಕೊಂಡು ಹೇಳ್ತಾರೆ. ನಮ್ಮ ಯಾವ ತಪ್ಪುಗಳನ್ನು ಎಣಿಸಲಾರ್ದೆ ನಮಗೆ ಆ ಭಗವಂತನನ್ನು ನಮಗೆ ತೋರಿಸು ಅಂತ ಹೇಳ್ತಾರೆ. ಯಾಕಂದ್ರೆ ನಮಗೆ ಇಲ್ಲೇ ನಮಗೆ ಜ್ಞಾನ ಭಕ್ತಿ ಕೊಟ್ಟು ಭಗವಂತನ ಕಡೆ ಕರ್ಕೊಂಡು ಹೋಗೋದಲ್ಲದನೆ ಮಹಾಲಕ್ಷ್ಮಿ ನಮಗೆ ಕೊನೆಗಾಲಕ್ಕೆ ಮೋಕ್ಷದೊಳಗೂ ಕೂಡ ಏನದ ನಮ್ಮ ಲಿಂಗ ದೇಹವನ್ನು ಭಂಗ ಮಾಡಿ ಮೋಕ್ಷವನ್ನು ಕೊಡುವಂಥವಳು ಕೂಡ ಮಹಾಲಕ್ಷ್ಮಿ. ರಮಾಂಬಾತ ಬ್ರಹ್ಮಾಪರೋಕ್ಷಿಗಳಾದವರ ಲಿಂಗಾಂಗ ಕೆಡಿಸುವಳು ಅಂತಿಕೊಂಡು ಒಂದು ಕಡೆ ಹರಿಕಥಾಮಸಾದೊಳಗೆ ಹೇಳ್ತಾರೆ. ಹಂಗೆ ಇಲ್ಲಿ ಇದ್ದಾಗ ನಮ್ಗೆ ಭಗವಂತನ ಬಗ್ಗೆ ಜ್ಞಾನ ಭಕ್ತಿ ಕೊಟ್ಟು ಭಗವಂತನ ಅನುಗ್ರಹ ಮಾಡುವಂಥವಳು ಕೂಡ ನಮ್ಮ ಮಹಾಲಕ್ಷ್ಮಿ ಅಲ್ಲದೆ ಕೊನೆಗೆ ಮೋಕ್ಷಕ್ಕೆ ನಮ್ಮನ್ನ ಕರ್ಕೊಂಡು ಹೋಗೋವಳು, ನಮ್ಮ ಅಂತರಂಗದೊಳಗೆ ನಮ್ಮನ್ನ ಭಗವಂತನ ತೋರ್ಸವಳು. ಅಂತರಂಗದೊಳಗೆ ಭಗವಂತನ ತೋರಿಸು ಅಂದ್ರೆ ಅಪರೋಕ್ಷ ಜ್ಞಾನ. ನಮ್ಮ ಬಿಂಬ ಮೂರ್ತಿಯ ಸಾಕ್ಷಾತ್ಕಾರ ನಮ್ಗೆ ಆಗ್ಬೇ ಆದಾಗಲೇ ಮಾತ್ರ ಅದು ಅಪರೋಕ್ಷ ಜ್ಞಾನ ಆಗ್ತದೆ. ನಮ್ಮ ಬಿಂಬ ಮೂರ್ತಿಯ ಸಾಕ್ಷಾತ್ಕಾರ ನಮ್ಗೆ ಆಗ್ಬೇಕು ಅಂದ್ರೆ ಅದಕ್ಕೆ ಕೇವಲ ಮಹಾಲಕ್ಷ್ಮಿ ಅನುಗ್ರಹ ಇದ್ರೆ ಮಾತ್ರ ಸಾಧ್ಯ. ಯಾಕಂದ್ರೆ ಅವಳು ಜಗತ್ತಿಗೆ ತಾಯಿ. ಆಕಿ ನಮ್ಮ ಅನುಗ್ರಹ, ನಮ್ಮನ್ನ ಮಕ್ಕಳಂತಿಕೊಂಡು ನಮ್ಮ ಅನುಗ್ರಹದಿಂದ, ನಮ್ಮ ಕರುಣದಿಂದ ನಮ್ಮೆಲ್ಲ ತಪ್ಪುಗಳನ್ನು ಎಣಿಸಲಾರದೆ ನಮ್ಮನ್ನ ಅನುಗ್ರಹದಿಂದ ನಮ್ಗೆ ಮಾಡಿ ಜ್ಞಾನ ಭಕ್ತಿ ಕೊಟ್ಟಾಗ ಮಾತ್ರ ನಾವು ಭಗವಂತನ ಕಡೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಮ್ಮ ಎಲ್ಲ ತಪ್ಪುಗಳನ್ನೆಲ್ಲ ಕ್ಷಮಾ ಮಾಡಿ ಆ ಮಂದರೋದ್ಧರನ ತೋರಿಸು ಅಂತಿಕೊಂಡು ಕೇಳ್ತಾರ. ಮುಂದೆ ಕೊನೆ ನುಡಿ ಹೇಳ್ತಾರ, ಅಂದ ಚಂದಗಳೊಲ್ಲೆ ಬಂಧು ಬಳಗವಲ್ಲೆ ಬಂಧನಕ್ಕೆಲ್ಲ ಕಾರಣವು ಅಂತ ಹೇಳ್ತಾರ. ಅಂದ ಅಂದ್ರೆ ಇವೆಲ್ಲ ಏನ ಲೌಕಿಕ ವಿಷಯಗಳೆಲ್ಲ, ಬಂಧು ಬಳಗ ಅಂದ ಚಂದ ಇವೆಲ್ಲ ನಾವು ನಮ್ಮ ಲೌಕಿಕ ಏನು ವಿಷಯಾಸಕ್ತಿ ಅದ, ಇವೆಲ್ಲವೇನದ ನಮಗ ಬಂಧನಕ್ಕೆ ಕಾರಣ ಆಗ್ತಾವ. ಸಂಸಾರ ಬಂಧನಕ್ಕೆ ನಮ್ಗೆ ಇವೆಲ್ಲ ಕಾರಣಗಳಾಗ್ತಾವ. ಅದಕ್ಕೆ ಇವುಗಳನ್ನೆಲ್ಲ ಈ ಬಂಧನದಿಂದ ನಮ್ಮನ್ನ ದೂರ ಮಾಡು. ಭಗವಂತನ ಅಷ್ಟ ಕರ್ತೃತ್ವ, ಆ ಸೃಷ್ಟಿ ಸ್ಥಿತಿ ಲಯ ನಿಯಮನ ಜ್ಞಾನ ಅಜ್ಞಾನ ಬಂಧ ಮೋಕ್ಷ. ನಮಗ ಬಂಧನವನ್ನ ಕೊಡುವವನು ಅವನೇ, ಮೋಕ್ಷವನ್ನ ಕೊಡುವವನು ಅವನೇ ಭಗವಂತ. ಅದಕ್ಕೆ ಈ ಒಂದು ಸಂಸಾರ ಬಂಧನದೊಳಗ ಇಟ್ಟಿರ್ತಾನ ಭಗವಂತ. ಅದಕ್ಕೆ ಎಲ್ಲ ನಮ್ಗೇನಾಗ್ತವ ಲೌಕಿಕ ವಿಷಯಾಸಕ್ತಿ ಬಂಧನಕ್ಕೆ ನಮಗೆಲ್ಲ ಕಾರಣ ಆಗಿರ್ತಾವ. ಅದಕ್ಕೆ ನೀ ಏನದ ಎಲ್ಲ ಬಂಧನಗಳನ್ನ ನಮ್ಮನ್ನ ಬಿಡಿಸು ಅಂತ ಹೇಳಿ ಕೇಳ್ಕೊತಾರ. ಬಂಧನ ಇವೆಲ್ಲ ಬಂಧನಕ್ಕೆ ಕಾರಣ ಆಗ್ಯಾವ. ಅದಕ್ಕೆ ಇಂದಿರೇಶನ ಪಾದ ದ್ವಂದ್ವವ ತೋರಿ, ಆ ಭಗವಂತನ ಪಾದ ಕಮಲಗಳನ್ನ ನಮಗ ತೋರಿಸಿ ನನ್ನ ಹೃ ಮಂದಿರದೊಳು ಬಂದು ನಿಲ್ಲೆ, ನಮ್ಮ ಹೃದಯ ಮಂದಿರದೊಳಗ ಆ ಭಗವಂತನ ಜೊತೆ ಯಾವಾಗಲೂ ನೀ ಬಂದು ನೆಲೆಸಿ ನಮ್ಮ ಭಗವಂತನನ್ನ ತೋರಿಸು ಅಂತಿಕೊಂಡು ಈ ರೀತಿ ಒಂದು ದಾಸರು ಇಲ್ಲೇ ಪ್ರಾರ್ಥನೆಯನ್ನ ಮಾಡ್ಕೋತಾರ. ಆ ಒಂದು ಪದ್ಯವನ್ನ ನೋಡೋಣಂತ. ಹೊಸ ಕಣ್ಣು ಎನಗೆ ಹಚ್ಚಲಿಬೇಕು ಜಗದಂಬ ವಸುದೇವ ಸುತನ ಕಾಂಬುದಕ್ಕೆ. ಹೊಸ ಕಣ್ಣು ಎನಗೆ ಹಚ್ಚಲಿಬೇಕು ಜಗದಂಬ ವಸುದೇವ ಸುತನ ಕಾಂಬುದಕ್ಕೆ. ಘಸಣೆಯಾಗಿದೆ ಭವ ವಿಷಯ ವಾರಿಧಿಯೋಳು, ಘಸಣೆಯಾಗಿದೆ ಭವ ವಿಷಯ ವಾರಿಧಿಯೋಳು, ಶಶಿಮುಖಿ ಕರುಣದಿ ಕಾಯೇ. ಹೊಸ ಕಣ್ಣು ಎನಗೆ ಹಚ್ಚಲಿಬೇಕು ಜಗದಂಬ ವಸುದೇವ ಸುತನ ಕಾಂಬುದಕ್ಕೆ. ಪರರ ಅನ್ನವನುಂಡು ಪರರ ಧನವ ಕಂಡು, ಪರರ ಅನ್ನವನುಂಡು ಪರರ ಧನವ ಕಂಡು ಪರಿಪರಿ ಕ್ಲೇಶಗಳಿಂದ ವರ ಮಹಾಲಕುಮಿ ನಿನ ಚರಣಕ್ಕೆ ಮೊರೆ ಹೊಕ್ಕ ಕರುಣಾದಿ ಕಣ್ಣೆತ್ತಿ ನೋಡಮ್ಮ ತಾಯೇ, ಹೊಸ ಕಣ್ಣು ಎನಗೆ ಹಚ್ಚಲಿಬೇಕು ಜಗದಂಬ ವಸುದೇವ ಸುತನ ಕಾಂಬುದಕ್ಕೆ. ಮಂದಹಾಸಿನಿ ಭವ ಸಿಂಧುವಿನೊಳಗಿಟ್ಟು, ಮಂದಹಾಸಿನಿ ಭವ ಸಿಂಧುವಿನೊಳಗಿಟ್ಟು ಚಂದವೇ ಅಮ್ಮ ನೋಡುವುದು. ಕಂದನಂತಂದನ್ನ ಕುಂದುಗಳೆಣಿಸದೆ ಮಂದರೋದ್ಧರನ ತೋರಮ್ಮ ತಾಯೇ, ಹೊಸ ಕಣ್ಣು ಅಮ್ಮ ಹೊಸ ಕಣ್ಣು ಎನಗೆ ಹಚ್ಚಲಿಬೇಕು ಜಗದಂಬ ವಸುದೇವ ಸುತನ ಕಾಂಬುದಕ್ಕೆ. ಅಂದ ಚಂದಗಳೊಲ್ಲೆ ಬಂಧು ಬಳಗವಲ್ಲೆ, ಅಂದ ಚಂದಗಳೊಲ್ಲೆ ಬಂಧು ಬಳಗವಲ್ಲೆ, ಬಂಧನಕ್ಕೆಲ್ಲ ಕಾರಣವೋ ಇಂದಿರೇಶನ ಪಾದ ದ್ವಂದ್ವವ ತೋರಿ ಹೃನ್ಮಂದಿರದೊಳು ಬಂದು ನಿಲ್ಲಮ್ಮ ತಾಯೇ, ಹೊಸ ಕಣ್ಣು ಅಮ್ಮ ಹೊಸ ಕಣ್ಣು ಎನಗೆ ಹಚ್ಚಲಿಬೇಕು ಜಗದಂಬ ವಸುದೇವ ಸುತನ ಕಾಂಬುದಕ್ಕೆ. ಘಸಣೆಯಾಗಿದೆ ಭವ ವಿಷಯ ವಾರಿಧಿಯೋಳು, ಘಸಣೆಯಾಗಿದೆ ಭವ ವಿಷಯ ವಾರಿಧಿಯೋಳು, ಶಶಿಮುಖಿ ಕರುಣದಿ ನೋಡಮ್ಮ ತಾಯೇ, ಹೊಸ ಕಣ್ಣು ಅಮ್ಮ ಹೊಸ ಕಣ್ಣು ಎನಗೆ ಹಚ್ಚಲಿಬೇಕು ಜಗದಂಬ ವಸುದೇವ ಸುತನ ಕಾಂಬುದಕ್ಕೆ, ವಸುದೇವ ಸುತನ ಕಾಂಬುದಕ್ಕೆ, ವಸುದೇವ ಸುತನ ಕಾಂಬುದಕ್ಕೆ. ಧನ್ಯವಾದಗಳು.